Dr. Padekallu Vishnu ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸ ಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ ೪ನೆಯ ಅವತಾರದಲ್ಲಿ ೬ನೆಯ ಪದ್ಯ ಈ ರೀತಿಯಲ್ಲಿದೆ. ಪೊಂಬಾಳೆ ಚಾಮರಂ ಚಂದ್ರಂ ಬೆಳ್ಗೊಡೆ ಕೇಳಿ ಶಿಖರಿ ಸಿಂಹಾಸನಮಾಯ್ತೆಂಬಿನೆಗಮಂಗಜಂ ಮಾವೆಂಬ ಕುಮಾರಂಗೆ ಪಟ್ಟಮಂ ಕಟ್ಟಿಸಿದಂ. ವಿಂಗಡಣೆ ಮಾಡಿ ಓದೋಣ. ಪೊಂಬಾಳೆ ಪೊನ್ಬಾಳೆ ಪೊಂಬಾಳೆ ಚಾಮರಂ ಚಂದ್ರಂ ಬೆಳ್ಗೊಡೆ ಬಿಳಿದು ಕೊಡೆ ಬೆಳ್ಗೊಡೆ ಬೆಳ್ಕೊಡೆ ಬೆಳ್ಗೊಡೆ ಕೇಳಿ ಶಿಖರಿ ಸಿಂಹಾಸನಂ ಆಯ್ತು ಎಂಬಿನೆಗಂ ಅಂಗಜಂ ಮಾವೆಂಬ ಮಾವು ಎಂಬ ಕುಮಾರಂಗೆ ಪಟ್ಟಮಂ ಕಟ್ಟಿಸಿದಂ. ಇಲ್ಲಿ ಅಂಗಜಂ, ಅಂಗಜ ಅಂದರೆ ಮನ್ಮಥ, ಮಾವು ಎಂಬ ಕುಮಾರಂಗೆ ತನ್ನ ಕುಮಾರನಾದ ಮಾವಿಗೆ. ಅಂಗಜ ಅಂದರೆ ಮನ್ಮಥ, ಮನ್ಮಥನ ಜೊತೆಗೆ ವಸಂತ, ವಸಂತದಲ್ಲಿ ಮಾವು, ಮಾವು ಇತ್ಯಾದಿಗಳು ಹೂವು ಬಿಡುವಂತಹದ್ದು ವಸಂತ ಕಾಲದಲ್ಲಿ ಎಂಬ ದೃಷ್ಟಿಯಿಂದ ಮಾವು ಅಂಗಜನ ಕುಮಾರ ಎಂಬ ಕಲ್ಪನೆ. ಮಾವು ಎಂಬ ಕುಮಾರಂಗೆ ಪಟ್ಟಮಂ ಕಟ್ಟಿಸಿದ. ಅಂದರೆ ಮಾವೇ ರಾಜಕುಮಾರ. ಮಾವು ಆ ಕಾಲದಲ್ಲಿ ವಿಶೇಷವಾದಂಥ ವೈಭವವನ್ನು ಪಡೆಯುವಂಥ ಸಸ್ಯ, ಆದ್ದರಿಂದ ಮಾವಿಗೆ ಪಟ್ಟ ಕಟ್ಟಿದೆ ಎಂಬ ಕಲ್ಪನೆ. ಮನ್ಮಥನೇ ಮಾವೆಂಬ ಕುಮಾರಂಗೆ ಪಟ್ಟಮಂ ಕಟ್ಟಿಸಿದ, ಪಟ್ಟ ಕಟ್ಟಿಸಿದ. ಹೇಗೆ ಆ ಪಟ್ಟ ಕಟ್ಟುವಂತಹ ಸಂದರ್ಭದಲ್ಲಿ ಬೇರೆ ಬೇರೆ ವಿಧಿಗಳಿವೆ, ಆ ಉಪಚಾರಗಳಿವೆ, ಆ ಮತ್ತು ಬೇರೆ ಬೇರೆ ಸಾಧನಗಳು, ಅದಕ್ಕೆ ಬೇಕಾದ ಸಲಕರಣೆಗಳು ಇತ್ಯಾದಿಗಳಿವೆ. ಅವುಗಳಲ್ಲಿ ಕೆಲವನ್ನು ಯಾವ ಯಾವುದು ಆ ವಿಷಯಗಳಾದವು ಎಂಬುದನ್ನು ಹೇಳ್ತಾ ಇದ್ದಾನೆ. ಪೊಂಬಾಳೆ ಚಾಮರಂ, ಪೊಂಬಾಳೆ ಹೊಂಬಾಳೆ, ಹೊಂಬಾಳೆ ಬಾಳೆ ಎಂಬುದಾಗಿ ರಳ ಇದೆ, ಬಾಳೆ ಎಂಬುದಾಗಿ ರಳ ಇದೆ. ಅದಕ್ಕೆ ನಮ್ಮ ಬಾಳೆ ಎಲೆ ಆಗುವಂತಹ ಬಾಳೆ, ಬಾಳೆಹಣ್ಣಾಗುವಂತಹ ಆ ಬಾಳೆ ಅದು ಎಂಬ ಆ ಅರ್ಥ ಪೊಂಬಾಳೆ. ಅದರಲ್ಲಿ ಒಂದು ವಿಶೇಷವಾದಂತಹ ಜಾತಿಯದು ಪೊಂಬಾಳೆ, ಹೊನ್ನಿನ ಬಣ್ಣದ ಬಾಳೆ.
ಅಂದರೆ ಸ್ವಲ್ಪ ಚಿನ್ನದ ಕಾಂತಿಯನ್ನು ಹೊಂದಿದಂತಹ ಬಾಳೆ ಎಂಬರ್ಥ. ಬಾಳೆಯಲ್ಲಿ ಒಂದು ವಿಧ ಪೊನ್ ಬಾಳೆ ಪೊಂಬಾಳೆ. ಅಲ್ಲಿ ಪೊನ್ ಎಂಬುದು ಪೊಂ ಎಂಬುದಾಗಿ ಪರಿವರ್ತಿತವಾಗಿ ಬಾಳೆ ಪೊಂಬಾಳೆ ಆಗ್ತದೆ. ಹಾಗೆ ಈಗ ಕಣ್ ಪನಿ ಕಂಬನಿ ಆಗುವ ಹಾಗೆ ಅಲ್ಲಿ ಕಣ್ಣೆಂಬಲ್ಲಿ ಇರುವಂತಹದ್ದು ಣಕಾರ, ಆ ಣಕಾರ ಕಂಬನಿ ಎಂಬಲ್ಲಿ ಮಕಾರವಾಗಿ ಪರಿವರ್ತಿತವಾಗ್ತದೆ. ಹಾಗೆಯೇ ಪೊನ್ ಎಂಬಲ್ಲಿರುವಂತಹದ್ದು ನಕಾರ, ಆ ನಕಾರ ಮಕಾರವಾಗಿ ಪರಿವರ್ತಿತವಾಗ್ತದೆ. ಅಂದ್ರೆ ಅಲ್ಲಿ ಪೊಂ ಎಂಬಂತಹ ಅಲ್ಲಿ ಬರುವಂತಹ ಅನುಸ್ವಾರದ ಉಚ್ಚಾರಣೆ ಮಕಾರವಾಗ್ತದೆ. ಹಾಗೆ ಪೊನ್ ಪೊಂಬಾಳೆ, ಅಲ್ಲಿ ಈ ಪರಿವರ್ತನೆ ಹೊರತು ಬಾಳೆ ಎಂಬುದು ಹಾಗೆ ಇದೆ. ಕಂಬನಿ ಎಂಬಲ್ಲಿ ಕಣ್ಪನಿ ಎಂಬುದು ಪಕಾರ ಬಕಾರವಾಗುವಂತಹ ಪರಿವರ್ತನೆ ಕೂಡ ಇದೆ. ಪೊಂಬಾಳೆ ಚಾಮರಂ, ಆ ಬಾಳೆಯ ಎಲೆ ಗಾಳಿಗೆ ಓಲಾಡ್ತಾ ಇರ್ತದೆ, ಆಚೆ ಈಚೆ ಬೀಸ್ತಾ ಇರ್ತದೆ, ಅದುವೇ ಚಾಮರದ ಬೀಸುವಿಕೆ ಎಂಬುದಾಗಿ ಹೇಳ್ತಾನೆ. ಈಗ ಪಟ್ಟ ಕಟ್ಟುವಂತಹ ಸಂದರ್ಭದಲ್ಲಿ ಆ ಪಟ್ಟ ಕಟ್ಟಿಸಲ್ಪಟ್ಟಂತಹ ವ್ಯಕ್ತಿಯನ್ನು ಅಲ್ಲಿ ಕೂಡಿಸಿದ ಮೇಲೆ, ಸಿಂಹಾಸನದಲ್ಲಿ ಕೂಡಿಸಿದ ಮೇಲೆ ಉಪಚಾರಗಳು, ಈ ಚಾಮರದ ಉಪಚಾರ, ವ್ಯಜನೋಪಚಾರ. ವ್ಯಜನ ಅಂದರೆ ಬೀಸಣಿಗೆ, ಚಾಮರ ಅಥವಾ ಸುಮಾರು ಆಗಿ ಅದುವೇ ಚಾಮರಂ. ಪೊಂಬಾಳೆ ಚಾಮರಂ, ಪೊಂಬಾಳೆಯೇ ಚಾಮರವಾಯಿತು, ಚಾಮರವಾಗಿ ಆಗುವಂತೆ ಎಂಬರ್ಥ. ಚಂದ್ರನ್ ಬೆಳಗೊಡೆ, ಆ ಹುಣ್ಣಿಮೆಯ ಚಂದ್ರ ಆತ ಬೆಳುಗೊಡೆ ಎಂಬ ಹಾಗೆ. ಕೇಳಿ ಶಿಖರಿ ಸಿಂಹಾಸನಂ ಆಯ್ತು ಎಂಬಿನೆಗಂ. ಕೇಳಿ ಶಿಖರಿ, ಕೇಳಿ ಅಂದ್ರೆ ಆಟ ಎಂಬರ್ಥ, ಶಿಖರಿ ಇಲ್ಲಿ ಪರ್ವತ ಎಂಬರ್ಥ. ಕೇಳಿ ಶಿಖರಿ ಅಂದರೆ ಆಟಕ್ಕಾಗಿ ಮಾಡಲ್ಪಟ್ಟಂತಹ ಪರ್ವತ, ಅಂದರೆ ಕೃತಕ ಶೈಲ. ಉಪವನಗಳಲ್ಲಿ ಕೃತಕ ಶೈಲವನ್ನು ನಿರ್ಮಾಣ ಮಾಡುವುದುಂಟು ಅಂತ ವರ್ಣನೆಗಳು ಬರ್ತದೆ. ಕೃತಕ ಶೈಲ ಅಂದರೆ ಮಣ್ಣನ್ನು ರಾಶಿ ಹಾಕಿ ಅದರ ಮೇಲೆ ಸಸ್ಯಾದಿಗಳು ಬೆಳೆಯುವಂತೆ, ಸಣ್ಣ ಸಣ್ಣ ಸಸ್ಯಾದಿಗಳು ಬೆಳೆಯುವಂತೆ ಮಾಡಿ ಅಲ್ಲೆಲ್ಲ ಓಡಾಡುವ ರೀತಿಯಲ್ಲಿ, ವಿಹಾರ ಮಾಡುವಂಥ ರೀತಿಯಲ್ಲಿ ಏರ್ಪಡಿಸಿದಂಥ ಒಂದು ವ್ಯವಸ್ಥೆ ಅಲ್ಲಿ ಅದು ಕೇಳಿ ಶಿಖರಿ. ಆ ಕೇಳಿ ಶಿಖರಿ ಎಂಬಂಥ ಆ ಪುಟ್ಟ ಬೆಟ್ಟವೇ ಅದು ಸಿಂಹಾಸನಂ ಆಯಿತು ಎಂಬಿನೆಗಂ, ಸಿಂಹಾಸನವಾಯಿತೋ ಎಂಬ ಹಾಗೆ, ಎಂಬಿನೆಗಂ ಎಂಬಂತೆ. ಮದ ಅಂಗಜಂ, ಅಂಗಜ ಮನ್ಮಥ, ಮಾವೆಂಬ ಕುಮಾರಂಗೆ ಪಟ್ಟಮಂ ಕಟ್ಟಿಸಿದಂ. ಅಂದರೆ ಆ ಕೇಳಿ ಶಿಖರಿ ಅಷ್ಟು ಪುಟ್ಟ ಪುಟ್ಟ ಗಿರಿಗಳ ಹಾಗೆ ಇರುವಂತಹ, ಗಿರಿಯ ಆಕಾರದಲ್ಲಿರುವಂತಹ ಆಟದ ಬೆಟ್ಟದಲ್ಲಿಯೇ ಮಾವಿನ ಗಿಡಗಳನ್ನು ನೆಟ್ಟು ಅವು ಮರಗಳಾಗಿ ಮೇಲೆ ಬಂದಿವೆ. ಅಂದರೆ ಮಾವಿನ ಬುಡ ಸ್ವಲ್ಪ ಎತ್ತರವಾಗಿ ಇರುವ ಹಾಗಿರುವಂತಹ ವ್ಯವಸ್ಥೆ. ಅಂದರೆ ಪುಟ್ಟ ಬೆಟ್ಟದ ರೀತಿಯಲ್ಲಿ ಏನಿದೆಯೋ, ಏನು ವ್ಯವಸ್ಥೆ ಮಾಡಲಾಗಿದೆಯೋ ಅಲ್ಲೇ ಮಾವು ಬೆಳೆದುಕೊಂಡಿದೆ, ಆ ಮಾವು ಹೂ ಬಿಡ್ತದೆ ಎಂಬ ಆ ಅರ್ಥವನ್ನು ಮಾಡಿಕೊಡ್ಬೇಕು ನಾನು. ಅಂದರೆ ಆ ಮಾವು ಆ ಪುಟ್ಟ ಬೆಟ್ಟಗಳಲ್ಲಿದೆ, ಅದು ಅಂಗಜ ಕೇಳಿಶಿಖರಿಯಲ್ಲಿ ಮಾವಿಗೆ ಪಟ್ಟ ಕಟ್ಟಿದಂತಹದ್ದು. ಸಿಂಹಾಸನ ಬೇಕಲ್ಲ, ಯಾವುದು ಸಿಂಹಾಸನ? ಆ ಸಿಂಹಾಸನ ಕೇಳಿಶಿಖರಿ ಎಂಬುದಾಗಿ. ಇಲ್ಲಿ ಎರಡು ಅಂಶಗಳಿವೆ. ಒಂದು ಪೊಂಬಾಳೆ ಎಂಬುದಕ್ಕೊಂದು ಸಣ್ಣ ವಿವರಣೆ, ಆಮೇಲೆ ಕೇಳಿಶಿಖರಿ ಎಂಬುದಕ್ಕೊಂದು ಸಣ್ಣ ವಿವರಣೆ, ಎರಡು ಅಂಶಗಳು. ಪೊಂಬಾಳೆ ಅಂತ ಹೇಳಿ ಇಲ್ಲಿ ರಳ ಇದೆ, ಪೊಂಬಾಳೆ ಅಂತದನ್ನು ಉಚ್ಚರಿಸುವುದು ನಾವು ಪೊಂಬಾಳೆ ಪೊಂಬಾಳೆ ಅಂತ ರಳಕ್ಕೂ ಕುಳಕ್ಕೂ ಉಚ್ಚಾರಣೆಯಲ್ಲಿ ವ್ಯತ್ಯಾಸವನ್ನು ನಾವು ಇರಿಸಿಕೊಳ್ತಾ ಇಲ್ಲ ಹೆಚ್ಚಾಗಿ. ಪೊಂಬಾಳೆ ಚಾಮರ, ಇಲ್ಲಿ ಕುಳ ಆದರೆ ಬೇರೆ ಅರ್ಥ, ಆಮೇಲೆ ರಳ ಆದರೆ ಬೇರೆ ಅರ್ಥ ಇದೆ. ಪೊಂಬಾಳೆ ಎಂಬಲ್ಲಿ, ಬಾಳೆ ಎಂಬಲ್ಲಿ ಅದು ರಳ ಆದರೆ ನಮ್ಮ ಬಾಳೆ ಎಲೆ, ಬಾಳೆಹಣ್ಣು, ಆ ಬಾಳೆ. ಆದರೆ ಪೊಂಬಾಳೆ ಎಂಬಂಥದ್ದು ಇನ್ನೊಂದಿದೆ, ನಿಘಂಟುಗಳಲ್ಲಿ ಆ ಅರ್ಥವನ್ನು ಕೊಟ್ಟಿದ್ದಾರೆ. ಆ ಪೊಂಬಾಳೆ ಅಂದರೆ ಅದು ಕುಳವಾದ್ದು, ಕುಳದ ರೂಪ ಪೊಂಬಾಳೆ. ಆ ಪೊಂಬಾಳೆಗೆ ಅಡಕೆಯ ಹಿಂಗಾರ ಎಂಬ ಅರ್ಥ. ಅಂದರೆ ಅಡಕೆ ಹಿಂಗಾರ ಅಂದರೆ ಅಡಕೆಯ ಹೂವು. ಅದು ಹೂವು ಒಂದು ಹೂವಿನ ಗೊಂಚಲಿನ ರೀತಿಯಲ್ಲಿರ್ತದೆ. ಅಡಕೆಯ ಹೂ ಗೊಂಚಲನ್ನು ನೋಡಿದವರಿಗೆ ಅದು ಗೊತ್ತಿರ್ತದೆ. ಅದಕ್ಕೊಂದು ಪುಟ್ಟ ಕವಚದಂತಹ ರಚನೆ ಇರ್ತದೆ. ಆ ಕವಚ ಕೂಡ ಇರುವಂತಹ ಆ ಹೂವಿನ ಗೊಂಚಲಿಗೆ ಪೊಂಬಾಳೆ ಎಂಬುದಾಗಿ ಹೇಳಲಾಗ್ತದೆ. ಕನ್ನಡದಲ್ಲಿ ಆ ಪ್ರಯೋಗ ಉಂಟು. ಪೊಂಬಾಳೆ ಅಂದರೆ ಹೂವು ಅದರ ಒಳಗಿರ್ತದೆ. ಆ ಹೊರಗಿನ ಕವಚ ಒಡೆದಾಗ, ಅಂದರೆ ಬಿರಿದಾಗ, ಆ ಕವಚ ಕೆಳಗೆ ಬೀಳ್ತದೆ, ಹೂವು ಅರಳಿಕೊಳ್ತದೆ. ನಿಜವಾಗಿ ಚಾಮರದ ಹಾಗಿರುವಂತಹದ್ದು ಅದು. ಆ ಹಿಂಗಾರ ಅಂತ ಅದಕ್ಕೆ ಹೇಳ್ತಾರೆ. ಹಿಂಗಾರ, ಪಿಂಗಾರ ಅಂತ ತುಳುವಿನಲ್ಲಿ ಇದೆ. ಸಿಂಗಾರ ಅಂತ ನಮ್ಮ ಹವ್ಯಕ ಭಾಷೆಯಲ್ಲಿ ಹೇಳ್ತಾರೆ. ಹವ್ಯಕ ಕನ್ನಡದಲ್ಲಿ ಸಿಂಗಾರ ಅಂತ ಇದೆ. ಹಾಗೆ ಸಿಂಗಾರ, ಪಿಂಗಾರ. ಅದು ಹೊಂಬಾಳೆ, ಅದಕ್ಕೆ ಕನ್ನಡದಲ್ಲಿ ಹೊಂಬಾಳೆ ಅಂತ. ಆ ಪೂರ್ತಿ ಅದಕ್ಕೆ ಆ ಹೂವಿನ ಗುಚ್ಛ ಇನ್ನೂ ಒಡೆಯದೇ ಇರುವಂತಹದ್ದಕ್ಕೆ ಪೊಂಬಾಳೆ ಎಂಬುದಾಗಿ ಹೆಸರು. ಒಡೆದ ಮೇಲೆ ಅದು ಪಿಂಗಾರ ಅಥವಾ ಹಿಂಗಾರ ಆಗ್ತದೆ. ಪಿಂಗಾರ ಎಂಬ ಪ್ರಯೋಗ ಅಡಕೆ ಬೆಳೆಯುವಂತಹ ಪ್ರದೇಶದಲ್ಲಿ, ಉತ್ತರ ಕನ್ನಡದಲ್ಲಿ ಹೇಗಿದೆಯೋ ನನಗೆ ಗೊತ್ತಿಲ್ಲ. ನಮ್ಮ ಪ್ರದೇಶದಲ್ಲಿ ಅದಕ್ಕೆ ಹಿಂಗಾರ ಎಂಬ ಹೆಸರು, ತುಳುವಿನಲ್ಲಿ ಪಿಂಗಾರ ಎಂಬ ಹೆಸರು. ಅದು ಕವಚ ಒಡೆದಿದ್ರೂ ಪಿಂಗಾರವೇ, ಒಡೆಯದೇ ಪೂರ್ಣವಾಗಿರುವ ಸಂದರ್ಭದಲ್ಲಿಯೂ ಪಿಂಗಾರ ಆಗಿರ್ತದೆ, ಹಿಂಗಾರ ಆಗಿರ್ತದೆ. ನಮ್ಮ ಕರಾವಳಿಯ ಕನ್ನಡದಲ್ಲಿ ಅದಕ್ಕೆ ಹಿಂಗಾರ ಎಂಬುದಾಗಿ ಹೇಳ್ತಾರೆ.
ಹವ್ಯಕ ಕನ್ನಡದಲ್ಲಿ ಸಿಂಗಾರ ಎಂಬುದಾಗಿ ಹೇಳ್ತಾರೆ. ತುಳುವಿನಲ್ಲಿ ಪಿಂಗಾರ ಪಿಂಗಾರ ಎಂಬುದಾಗಿ ಹೇಳ್ತಾರೆ. ಅಲ್ಲಿ ಪೊಂಬಾಳೆ ಅಂತ ಇದೆಯಲ್ಲ, ಅಲ್ಲಿರುವ ಆ ಪೊಂಬಾಳೆ ಬಾಳೆ ಕುಳ ಯಾಕಾಯಿತು ಅಂತ ಹೇಳಿದ್ರೆ, ಅಲ್ಲಿ ಇರುವುದು ಬಾಳೆ ಅಲ್ಲ, ಅಲ್ಲಿರುವುದು ಪಾಳೆ. ಪಾಳೆ ಅಂದ್ರೆ ಹಾಳೆ. ಪೊಂಬಾಳೆ ಎಂಬುದಾಗಿ ಆ ಕವಚಕ್ಕೆ ನಿಜವಾಗಿ ಹೆಸರಿರುವಂತಹದ್ದು. ಯಾಕೆಂದ್ರೆ ಅದು ಹೊನ್ನಿನ ಬಣ್ಣದಲ್ಲಿರುವುದು ಹೌದು, ಸ್ವಲ್ಪ ಹಳದಿ ಬಣ್ಣ ಅದರಲ್ಲಿರುವಂತಹದ್ದು, ಬಿಳಿ ಹಳದಿ ಬಣ್ಣದಲ್ಲಿರ್ತದೆ. ಎಳೆಯ ಹಿಂಗಾರ ಆದರೆ ಅದು ಬಿಳಿ ಬಣ್ಣದಲ್ಲಿರ್ತದೆ, ಸ್ವಲ್ಪ ಸ್ವಲ್ಪ ಅದು ಮಾಗಿದ ಹಾಗೆ ಅದರ ಕವಚ ಬಣ್ಣವನ್ನು ಬೇರೆ ಬಣ್ಣ ಆಗ್ತದೆ, ಹೊಂಬಣ್ಣ ಬರ್ತದೆ ಅದಕ್ಕೆ. ಅದು ಒಡೆದ ಮೇಲೆ ಅದರ ಸಿಂಗಾರ ಅರಳಿಕೊಳ್ಳುವಂತಹದ್ದು. ಹಾಗೆ ಅರಳಿಕೊಳ್ಳುವ ಮೊದಲು ಆ ಸಿಂಗಾರದ ಕವಚ ಏನಿದೆ ಅದು ಪೊಂಬಣ್ಣದಲ್ಲಿರ್ತದೆ, ಮತ್ತೆ ಅದು ಪಾಳೆ, ಅದಕ್ಕೆ ಹಾಳೆ ಎಂಬುದಾಗಿ ಹೆಸರು. ಪಾಳೆ, ಅದು ಹಾಳೆ ಅಂದ್ರೆ ಅದು ಆ ಹೊರ ಕವಚ. ಈ ಹಿಂಗಾರಕ್ಕೆ ಇಡೀ ಒಂದು ಕವಚ ಸೋಗೆ ಇರ್ತದೆ, ಆ ಸೋಗೆಯಲ್ಲಿ ಹಾಳೆ ಇರ್ತದೆ. ಅದೇ ಅಡಕೆ ಹಾಳೆ ಅಂತೇಳಿ. ಈಗ ಅಡಕೆ ಹಾಳೆಯ ತಟ್ಟೆಗಳು ಇತ್ಯಾದಿಗಳೆಲ್ಲ ಆಗ್ತವಲ್ಲ, ಅದು ಆ ಹಾಳೆಯಿಂದ ಆಗುವಂತಹದ್ದು. ಮೊದಲು ಆ ಎಲೆ, ಆ ಸೋಗೆ ಅಥವಾ ಅಡಕೆಯ ಗರಿಯೂ ಅದರ ಹಾಳೆಯೂ ಕಳಸಿಕೊಡ್ತವೆ ಮರದಿಂದ. ಕಳಸಿದಾಗ ಈ ಹೂವಿನ ಗೊಂಚಲು ಅಂದರೆ ಈ ಸಿಂಗಾರ, ಅಡಕೆಯ ಹಿಂಗಾರ, ಪೊಂಬಾಳೆ ಅದು ಉಳಿದುಕೊಳ್ತದೆ. ಆಮೇಲೆ ಇನ್ನೊಂದು ಕೆಲವು ದಿನಗಳು ಕಳೆದಾಗ ಆ ಸಿಂಗಾರದ ಆ ಹೊರಕವಚವು ಒಡೆದು ಹೂವು ಅರಳಿಕೊಳ್ಳುತ್ತದೆ, ಅಡಕೆ ಹೂವು ಅರಳಿಕೊಳ್ಳುತ್ತದೆ. ಅದು ಚಾಮರದಾಗಿರುವಂತಹದ್ದು ಹೌದು. ಹಾಗೆ ಅಲ್ಲಿರುವಂತಹದ್ದು ಈ ಪೊಂಬಾಳೆ ಎಂಬಲ್ಲಿ ಪೊನ್ನಿನ ಬಣ್ಣದ ಪಾಳೆ, ಪೊನ್ ಪಾಳೆ, ಪೊಂಬಾಳೆ ಆಗಿದೆ ಅಲ್ಲಿ. ಅಲ್ಲಿ ಪಾಳೆ ಇರುವಂತಹದ್ದು, ಬಾಳೆ ಅಲ್ಲ. ಬಾಳೆ ಎಂಬ ಸಸ್ಯ ಬೇರೆ, ಈ ಪಾಳೆ ಎಂಬಂತಹ ವಸ್ತು ಬೇರೆ. ಸಸ್ಯದ ಒಂದು ಅಂಗವಾಗಿರ್ತದೆ ಅದು ಪಾಳೆ. ಹಾಗೆ ಅಲ್ಲಿರುವ ಪೊಂಬಾಳೆ ಕುಳ ಅಡಕೆಗೆ ಸಂಬಂಧಿಸಿದಂತಹದ್ದು, ಬಾಳೆಗೆ ಸಂಬಂಧಿಸಿದಲ್ಲಿ ರಳ. ಅದನ್ನು ಗಮನಿಸಬೇಕು ಒಂದಂಶ. ಆದ್ದರಿಂದ ಇಲ್ಲಿ ಪೊಂಬಾಳೆ ಚಾಮರಂ ಅಂತ ಹೇಳಿದ್ದು ಹೊನ್ನಿನ ಬಣ್ಣದ ಬಾಳೆ, ಕೆಂಪು ಬಣ್ಣದ ಒಂದು ಜಾತಿಯ ಬಾಳೆ ಇರಬೇಕು ಅಥವಾ ಹಳದಿ ಬಣ್ಣದ ಬಾಳೆ ಇರಬೇಕು. ಅದುವೇ ಚಾಮರ ಬೀಸಿದ ಹಾಗೆ ಆಯಿತು ಅಂತ ಹೇಳ್ತಾನೆ. ಆಮೇಲೆ ಚಂದ್ರ ಬೆಳಗಡೆ ಆಯಿತು, ಸ್ಪಷ್ಟವಾಗಿದೆ. ಆ ಕೊಡೆಯ ವೃತ್ತಾಕಾರವು ಚಂದ್ರನ ವೃತ್ತಾಕಾರವನ್ನು ಹೋಲಿಸಿದ್ದಾರೆ. ಇಲ್ಲಿ ಕೊಡೆ ಅಂತ ಹೇಳಿದಾಗ ನಾವು ನಮ್ಮ ಕಾಲದ ಕೊಡೆಯನ್ನು ಗಮನಿಸಬಾರದು. ಕೊಡೆ ನಮ್ಮ ಕಾಲದಲ್ಲಿ ಸಾಮಾನ್ಯವಾಗಿ 8 ಕಡ್ಡಿಗಳು ಇದ್ದು ಆಕೆ ಬಟ್ಟೆಯನ್ನು ಹೊದಿಸಿದಂತಹ ಕೊಡೆ ಇರ್ತದೆ. ಆದರೆ ಹಿಂದಿನ ಕಾಲದಲ್ಲಿ ಕೊಡೆ ಇದ್ದದ್ದು ಗರಿಗಳಿಂದ, ಓಲೆಯ ಗರಿ, ಹನೆಯ ಗರಿ, ಹನೆ ಎಂಬಂತಹ ತಾಳೆಯ ಗರಿಗಳಿಂದ ತಯಾರು ಮಾಡ್ತಾ ಇದ್ರು. ಆ ಕೊಡೆಗಳು ವೃತ್ತಾಕಾರವಾದಂತಹ ಕೊಡೆಗಳೇ ಆಗಿರ್ತಾ ಇದ್ದವು. ಆ ಕೊಡೆಗಳು ಈಗಲೂ ಆ ಥರದನ್ನು ತಯಾರು ಮಾಡ್ತಾರೆ. ಸಾಮಾನ್ಯವಾಗಿ ಮಠದ ಗುರುಗಳು ಎಲ್ಲ ಅಂಥ ಕೊಡೆಗಳನ್ನು ಹಿಡಿತಾರೆ, ಅಥವಾ ದೇವರಿಗೆ ಅಂಥ ಹನೆ ಕೊಡೆ ಅಂತ ಹೇಳ್ತಾರೆ ನಮ್ಮ ಊರಿನಲ್ಲಿ. ಪನೆ ಅಥವಾ ಹನೆ ಎಂಬುದಾಗಿ ಹೇಳ್ತಾರೆ. ಅದು ತಾಳೆ, ಒಂದು ಜಾತಿಯ ತಾಳೆ. ಈ ಓಲೆ ಗ್ರಂಥಗಳನ್ನು ಮಾಡುವಂತಹ ತಾಳೆ ಇದೆಯಲ್ಲ, ಆ ತಾಳೆಯ ಗರಿ, ಅದೇ ಗರಿಗಳು, ಅದು ಆ ಗರಿಗಳು ಹನೆ, ಹನೆ ಮರದ ಗರಿಗಳು ಇರಲಿ. ಆ ಗರಿಗಳಿಂದ ಮಾಡಿದಂತಹ ಕೊಡೆಗಳು, ಆ ಹನೆಯ ಕೊಡೆಗಳು ಅಥವಾ ಓಲೆಯ ಕೊಡೆಗಳು, ಅವು ವೃತ್ತಾಕಾರವಾಗಿ ಇರ್ತವೆ. ಆದ್ದರಿಂದ ಅದು ಛತ್ರ, ಅದು ಚಂದ್ರನಿಗೆ ಸಮಾನವಾದಂತಹದ್ದು. ಆದ್ದರಿಂದ ಛತ್ರ ಮತ್ತು ಚಂದ್ರನನ್ನು ಹೋಲಿಕೆ ಮಾಡಲಿಕ್ಕೆ ಕಾರಣ ಆ ವೃತ್ತತೆ. ಹೀಗೆ ಪೊಂಬಾಳೆ ಚಾಮರಂ ಚಂದ್ರಂ ಬೆಳಗೊಡೆ ಆಯಿತು. ಕೇಳಿ ಶಿಖರಿ, ಕೇಳಿ ಶಿಖರಿ ಅಂದರೆ ಆಟದ ಬೆಟ್ಟ, ಆಟಕ್ಕಾಗಿ ಕೃತಕವಾಗಿ ಮಾಡಿದಂತಹ ಬೆಟ್ಟ ಎಂಬರ್ಥ. ಇಲ್ಲಿ ತೆಕ್ಕುಂಜ ಗೋಪಾಲಕೃಷ್ಣ ಭಟ್ರು ಅವರ ಕೊನೆಯ ಶಬ್ದಕೋಶದಲ್ಲಿ ಕೇಳಿ ಶಿಖರಿ ಅಂದರೆ ಇದೇ ಅರ್ಥವನ್ನು ಹೇಳಿದ್ದಾರೆ. ಆದರೆ ಅವರು ಈ ಪದ್ಯಗಳನ್ನು ಕನ್ನಡಕ್ಕೆ ಅನುವಾದ ಮಾಡಿ ಬರೆದಿದ್ದಾರೆ. ಹಾಗೆ ಬರೆಯುವಾಗ ಅವರು ನರ್ತಿಸುವ ನವಿಲೇ ಸಿಂಹಾಸನವಾಗಿ ಪರಿಣಮಿಸಿತು ಅಂತ ಹೇಳಿದ್ದಾರೆ. ಕೇಳಿ ಶಿಖರಿ ಅಂತ ಹೇಳುವುದಕ್ಕೆ ಕೇಳಿ ಶಿಖರಿ ಸಿಂಹಾಸನ ಆಯಿತು ಎಂಬುದಕ್ಕೆ ನರ್ತಿಸುವ ನವಿಲೇ ಸಿಂಹಾಸನವಾಯಿತು ಅಂತ. ಸಿಂಹಾಸನ, ಈಗ ಮಯೂರ, ನವಿಲು ಮಯೂರ, ಮಯೂರಾಸನ ಎಂಬಂತಹದ್ದು ಉಂಟು. ರಾಜ ಮಯೂರಾಸನದ ಮೇಲೆ ಕುಳಿತಿರುವಂತಹ ಕಲ್ಪನೆಯೂ ಉಂಟು ಕೆಲವೆಡೆ. ಅಂದರೆ ಮಯೂರಾಸನ ಭಾರತದಲ್ಲಿ ಮಯೂರಾಸನ ಸಿದ್ಧವಾಗಿತ್ತು, ಬೇರೆ ದೇಶಕ್ಕೆ ಹೋಯಿತು ಅಂತ ಹೇಳುವಂತಹ ಆ ಕಥೆಯೂ ಉಂಟು. ಇರಲಿ, ಅಂತೂ ತೆಕ್ಕುಂಜದವರು ಕೇಳಿ ಶಿಖರಿ ಅಂತ ಹೇಳುವುದಕ್ಕೆ ನರ್ತಿಸುವ ನವಿಲು, ಕೇಳಿ ಶಿಖರಿ, ಶಿಖರಿ ಅಂತ ಹೇಳುವುದಕ್ಕೆ ನವಿಲು ಎಂಬ ಅರ್ಥವನ್ನು ಅವರು ಹೇಳಿದ್ದಾರೆ. ಶಿಖಿ ಅಂತ ನವಿಲಿಗೆ ಉಂಟು, ಶಿಖರಿ ಎಂಬುದು ನವಿಲಿಗೆ ಅನ್ವಯಿಸ್ತದೋ ಎಂಬುದಕ್ಕೆ ನನಗೆ ಗೊತ್ತಾಗಲಿಲ್ಲ ಅದು ಏನು ಎಂಬುದು. ಕೇಳಿ ಶಿಖಿ ಅಂದರೆ ಅದು ನರ್ತಿಸುವ ನವಿಲು ಅಂತ ಅರ್ಥ ಮಾಡ್ಬೋದು. ಶಿಖಿ ಅಂತ ನವಿಲಿಗೆ ಯಾಕೆ ಹೆಸರು ಅಂದ್ರೆ ಅದಕ್ಕೆ ಶಿಖೆ ಇದೆ, ಆದ್ರಿಂದ ಶಿಖಿ. ಶಿಖೆ ಅಂದರೆ ಅದಕ್ಕೆ ಜುಟ್ಟು ಇದೆ. ಶಿಖಿ ಅಂದರೆ ನವಿಲು ಆಗ್ತದೆ, ಅಗ್ನಿಯೂ ಆಗ್ತದೆ. ಅಗ್ನಿಗೆ ಶಿಖಿ ಅಂತ ಯಾಕೆ ಹೆಸರು ಅಂದರೆ ಅಗ್ನಿಯ ಜ್ವಾಲೆ, ಅದು ಶಿಖೆ, ಆದ್ದರಿಂದ ಅದು ಶಿಖಿ, ಶಿಖೆ ಉಳ್ಳವನು ಶಿಖಿ ಎಂಬ ಆ ರೀತಿಯಲ್ಲಿ. ಹಾಗೆ ನವಿಲಿಗೂ ಶಿಖಿ ಎಂಬ ಹೆಸರಿದೆ. ಆದರೆ ಶಿಖರಿ ಎಂಬುದು ಅದಕ್ಕೆ ಅನ್ವಯ ಆಗ್ತದೋ ಎಂಬುದಕ್ಕೆ ನನಗೆ ಪ್ರಯೋಗ ದೊರೆತಿಲ್ಲ. ಇನ್ನು ಬೇರೆ ಬೇರೆ ನಿಘಂಟುಗಳನ್ನು ನೋಡಿದರೆ ಆ ಅರ್ಥ ಇರಲಿಕ್ಕೂ ಸಾಕು, ಅದು ನನಗಂತೂ ಗೊತ್ತಾಗಲಿಲ್ಲ. ಕೇಳಿ ಶಿಖರಿ, ಆ ಕೇಳಿ ಶಿಖರಿ ಅಂತ ಹೇಳಿದರೆ ನರ್ತಿಸುವ ನವಿಲು ಎಂಬುದಾಗಿ ಅವರು ಅರ್ಥ ಕೊಟ್ಟಂತಹದ್ದು ಅಷ್ಟು ಸಮಂಜಸ ಅಲ್ವೋ ಎಂಬ ಭಾವನೆ ಬರ್ತದೆ ಅಲ್ಲಿ. ಕೇಳಿ ಶಿಖರಿ ಅಂದರೆ ಆಟಕ್ಕಾಗಿ ನಿರ್ಮಿಸಿದ ಕೃತಕ ಶೈಲ ಎಂಬುದು ಹೆಚ್ಚಾಗಿ ಉಚಿತವಾಗುತ್ತದೆ ಅಂತ ತಿಳಿಬಹುದು. ಈ ಎರಡು ವಿಷಯಗಳು. ಕೇಳಿ ಶಿಖರಿ ಸಿಂಹಾಸನಂ ಆಯಿತು ಎಂಬಿನೆಗಂ, ಆಯಿತು ಎಂಬಂತೆ ಎಂಬ ಹಾಗೆ ಎನ್ನುತ್ತಿರಲು ಅಂಗಜಂ ಮಾವು ಎಂಬ ಕುಮಾರಂಗೆ ಪಟ್ಟಮಂ ಕಟ್ಟಿಸಿದಂ. ತಾನೇ ಕಟ್ಟಿದ್ದಲ್ಲ, ಇತರರಿಂದ ಕಟ್ಟಿಸಿದ್ದು. ಹಾಗೆ ತನ್ನ ಕುಮಾರನಿಗೆ ಪಟ್ಟ ಕಟ್ಟಿಸಿದನು ಎಂಬ ಅರ್ಥ. ಇದು ವಸಂತದ ವರ್ಣನೆ, ಇನ್ನೊಂದು ರೀತಿಯ ವರ್ಣನೆ. ಮಾವು ವಿಶೇಷವಾಗಿ ಶೋಭಿಸಿತು, ಶೋಭಿಸಲು ಏನೇನು ಅಂಗಗಳು ಅಲ್ಲಿ ಬಂದುವು ಎಂಬುದನ್ನು ಆತ ಚೆನ್ನಾಗಿ ವಿವರಿಸಿದ್ದಾನೆ. ನಮಸ್ಕಾರ.